ನಿಮ್ಗೆಲ್ರಿಗೂ ಮೋಸದಿಂದ ಸೀತಾಮಾತೆಯನ್ನು ಲಂಕೆಗೆ ಹೊತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ರಾವಣನ ತಡಿಬೇಕು ಅಂತ ಜಟಾಯು ಪಟ್ಟ ಆ ಕಷ್ಟದ ಬಗ್ಗೆ ಖಂಡಿತ ಗೊತ್ತಿರುತ್ತೆ ಅಲ್ವಾ? ಆ ಒಂದು ಸೆಣಸಾಟದಲ್ಲಿ, ಯುದ್ಧದಲ್ಲಿ ತನ್ನ ರೆಕ್ಕೆಯನ್ನೇ ಕಳ್ಕೊಂಡು ತನ್ನ ಪ್ರಾಣ ಪಕ್ಷಿಯನ್ನು ಶ್ರೀರಾಮಚಂದ್ರ ಬರೋವರೆಗೂ ಗಟ್ಟಿಯಾಗಿ ಹಿಡಿದಿಟ್ಕೊಂಡ ಜಟಾಯು ಯಾವ ಕಡೆಗೆ ರಾವಣ ಸೀತಾಮಾತೆಯನ್ನು ಹೊತ್ಕೊಂಡು ಹೋದ ಅನ್ನೋ ಪ್ರಮುಖ ಮಾಹಿತಿಯನ್ನು ಕೊಡ್ತಾನೆ ಅನ್ನೋ ಕತೆ ಗೊತ್ತಿದೆ ಅಲ್ವಾ? ಎಸ್, ಈ ಸಂಗತಿಯನ್ನು ನೆನಪು ಮಾಡುವಂತಹ ಒಂದು ಅದ್ಭುತ ಸ್ಥಳ ಕೇರಳದಲ್ಲಿ Jatayu's Earth Centre Nature Park ಅಂತ ಇವತ್ತಿಗೂ ಇದೆ. ಇದೇ ಸ್ಥಳದಲ್ಲೇ ಜಟಾಯು ತನ್ನ ಪ್ರಾಣ ಬಿಡೋದಕ್ಕಿಂತ ಮುಂಚೆ ಶ್ರೀರಾಮಚಂದ್ರನಿಗೆ ಆ ಮಾಹಿತಿಯನ್ನು ಕೊಟ್ಟಿದ್ದು ಅಂತ ಹೇಳ್ತಾರೆ. ಇದೊಂದು ಅದ್ಭುತವಾದ ಪ್ರಶಾಂತವಾದ ಜಾಗ. ಈ ಜಾಗಕ್ಕೆ ಹೋಗ್ತಾ ಇದ್ದ ಹಾಗೆ ಈ ಹಳೆಯ ಸಂಗತಿಯ ಕತೆಗಿಂತ ಮುಂಚೆನೆ ಆ ಪ್ರಕೃತಿಯ ಮಡಿಲಲ್ಲಿ ಆ ಸೌಂದರ್ಯ, ಆ ಒಂದು ಶಕ್ತಿಯನ್ನು, ಆ ಒಂದು ಭಕ್ತಿಯ ಕಂಪನವನ್ನು ನಮ್ಮ ಎದೆಯಲ್ಲಿ, ಹೃದಯದಲ್ಲಿ ನಾವು ಅನುಭವಿಸ್ಬೋದಾಗಿದೆ. ಇಲ್ಲಿಗೆ ನಾನು ರೀಸೆಂಟಾಗಿ ಹೋಗಿದ್ದೆ. ಅತ್ಯಂತ ಆನಂದ ಕೊಟ್ಟಂತಹ ಜಾಗ ಅಂದರೆ ಶ್ರೀರಾಮಚಂದ್ರದ ಪಾದದ ಗುರುತಿದೆ ಇಲ್ಲಿ ಅಂತ ಹೇಳಿ ಒಂದು ಜಾಗದಲ್ಲಿ ಅದನ್ನು ಗ್ಲಾಸ್ ಕವರಿಂಗ್ ಮಾಡಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಆ ಜಾಗಕ್ಕೆ ಹೋದ ತಕ್ಷಣ ಏನೋ ಒಂದು ಪರಮಾನಂದ ಬರುತ್ತೆ. ಅಫ್ಕೋರ್ಸ್ ಆ ಜಾಗವನ್ನು ಪ್ರತಿಬಿಂಬಿಸೋಕೆ, ನೆನಪು ಮಾಡಿಸೋಕೆ ಅಲ್ಲೊಂದು 200 ಅಡಿ ಉದ್ದದ, 150 ಅಡಿ ಅಗಲದ, 70 ಅಡಿ ಉದ್ದದ ಸುಂದರವಾದ ಆ ಜಟಾಯುವಿನ ವಿಗ್ರಹದ ರೀತಿ ಒಂದು ದೊಡ್ಡ ಸ್ಕಲ್ಪ್ಚರ್ನ ಮಾಡಿದ್ದಾರೆ ರಾಜೀವ್ ಅಂಚಲ್ ಅನ್ನೋರು. ಇದು ಒಂದು ಥೀಮ್ ಪಾರ್ಕ್ ಥರ ಮಾಡಿದ್ದಾರೆ. ಕೆಳಗಿಂದ ನೀವು ಬೆಟ್ಟ ಹತ್ಕೊಂಡಾದರೂ ಹೋಗಬಹುದು ಅಥವಾ ಕೇಬಲ್ ಕಾರ್ ವ್ಯವಸ್ಥೆ ಕೂಡ ಇದೆ. ನೀವು ಕೇರಳದಲ್ಲಿನ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಖಂಡಿತ ಇಲ್ಲೂ ಕೂಡ ವಿಸಿಟ್ ಮಾಡ್ಬೋದು. ಇನ್ನು ತುಂಬ ಜನ ಈ ಪೌರಾಣಿಕ ಕಥೆಗಳು ನಿಜಾನ, ಇದೆಲ್ಲ ವಾಸ್ತವದಲ್ಲಿ ನಡೀತಾ ಅಂತ ತಲೆ ಕೆಡಿಸ್ಕೊಳ್ತಾರೆ. ಅದು ನಡೆದಿದ್ರೂ ನಡೀದೇ ಇದ್ದರೂ ನಮ್ಮ ಮನಸ್ಸಿನಲ್ಲಿ ಅದರಿಂದ ತಗೊಳ್ಬೇಕಾಗಿರುವಂತಹ ಏನು ಪ್ರಮುಖ ಮೌಲ್ಯಗಳಿದೆ ಅದರಲ್ಲೇನು ಡಿಫ್ರೆನ್ಸ್ ಆಗೋದಿಲ್ಲ ಅಲ್ವಾ? ಆದ್ದರಿಂದ ಈ ಪ್ರೂಫು ಪ್ರೂಫು ಅಂತ ತಲೆ ಕೆಡಿಸ್ಕೊಳ್ಳೋಕ್ಕಿಂತ ಅದರಿಂದ ನಾವು ನಮ್ಮ ಜೀವನದ ಒಳಗಡೆ ಏನು ಪ್ರಮುಖ ಮೌಲ್ಯಗಳನ್ನು ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ ಅಂತ ಯೋಚನೆ ಮಾಡಿದ್ರೆ ಈ ಥರದ ಜಾಗಗಳ ಹಿನ್ನೆಲೆ ಸಾರ್ಥಕ ಅಂತ ಅನಿಸುತ್ತೆ. ಏನಂತೀರಾ?